ಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ನಮಸ್ಕಾರ, ನಾನು ಎಸ್ ಮಹೇಶ್ ಕುಮಾರ್. ನನ್ನ ಪ್ರೀತಿಯ, ನನ್ನ ನೆಚ್ಚಿನ challenging star darshan ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬಾಸ್, ಎಲ್ಲರೂ ನಿಮ್ಮನ್ನು ದೇವರು ಅಂತಾರೆ. ನಿಜವಾಗ್ಲೂ ನಾವು ನಿಮ್ಮನ್ನು ದೇವ್ರ ರೂಪದಲ್ಲೇ ನೋಡ್ತೀವಿ. ಅಷ್ಟು ಅಭಿಮಾನಿಗಳು ಯಾರೇ ನೋಡಿದ್ರು ನಾವು ಭಕ್ತರು ಅಂತ ಹೇಳ್ತೀವಿ, ಭಕ್ತರು ಅಂತಲೇ ಹೇಳೋದು ನಾವು. ಅಂದರೆ ಯಾವ್ದಾರ ಒಬ್ಬ ಫ್ಯಾನ್ ಆಗಿ ಇವತ್ತು ಎಲ್ಲ ಫ್ಯಾನ್ ಅಂತಿದೆ, ಬಟ್ ಅದು ಭಕ್ತರು ಅಂತ ಹೇಳ್ತೀವಿ, ದೇವರು ಮಾತ್ರ ಹಂಗೆ ಹೇಳ್ತೀವಲ್ಲ. ಹಾಗೆ ನೀವು ನಿಜವಾಗ್ಲೂ ಅಭಿಮಾನಿಗಳ ಕಣ್ಣಲ್ಲಿ, ನಮ್ಮ ಕಣ್ಣಲ್ಲಿ ನೀವು ನಿಜವಾದ ದೇವರೇ. ಯಾಕಂದರೆ ಇತ್ತೀಚಿನ ಒಂದು 4-5 ತಿಂಗಳುಗಳಲ್ಲಿ ನಾನು ತುಂಬ ಹತ್ರದಿಂದ ನೋಡಿದ್ದೀನಿ ಬಾಸ್ ನಿಮ್ಮನ್ನು. ಅಷ್ಟು ನಿಮ್ಮ ಹೃದಯ ಶ್ರೀಮಂತಿಕೆ, ಪ್ರೀತಿ. ಮೊದಲು ಊಟ ಮಾಡ್ತಾಯಿದ್ರು ನೀವು ಮೊನ್ನೆ ಇದರಲ್ಲಿ ಶ್ರೀರಂಗಪಟ್ಟಣ ಕಾರ್ಯಕ್ರಮ ಮಿಡ್ ನೈಟಲ್ಲಿ ಮೊದಲು ಸ್ನೇಹಿತರು ಊಟ ಮಾಡಿದ್ರಂತ ನೋಡುವಂಥ ಗುಣಗಳು, ಅವರೆಲ್ಲ ಕಾರ್ಯಗಳು ಹೋದ ನಂತರ ನೀವು ಹೋಗುವಂಥದ್ದು ಲಾಸ್ಟಲ್ಲಿ, ಆಮೇಲೆ ಮನೆಗೆ ತಲುಪಿದ ನಂತರ ಎಲ್ಲರಿಗೂ ಕಾಲ್ ಮಾಡಿ ಕೇಳುವಂಥದ್ದು ರೀಚ್ ಆದ್ರ ಅಂತ, ಮತ್ತು ಅಭಿಮಾನಿಗಳ ಪ್ರೀತಿಸೋ ರೀತಿ ನೀವು, ಇವೆಲ್ಲ ಒಂದು ದೇವರ ಗುಣಗಳೇ. ಸೊ ಅದರಿಂದ ನಾನು ನಿಮ್ಮನ್ನು ತುಂಬ ಹೃದಯದಿಂದ ಹಾರೈಸ್ತೀನಿ, ಅಭಿಮಾನಿಸ್ತೀನಿ. ಇದು ಯಾರು ಏನಾರು ಅಂದ್ಕೊಳ್ಳಿ, ಉತ್ಪ್ರೇಕ್ಷೆ ಅಂದ್ಕೊಂಡ್ರು ಪರವಾಗಿಲ್ಲ. ಹಾಗೆ ನಾನು ಬಾಸಲ್ಲಿ ಕಂಡಿದ್ದು ಒಂದು ಇತ್ತೀಚಿನಲ್ಲಿ ಒಂದು ದೊಡ್ಡ ಗುಣ ಅಂತ ಹೇಳಿದ್ರೆ, ಅವ್ರ ಮನ್ಸಿಗೆ ಯಾರು ಇಷ್ಟ ಆಗ್ಬಿಡ್ತು ಅಂತ ಹೇಳಿದ್ರೆ ಒಂದು ಪಾಸಿಟಿವ್ ವಿಷಯದಲ್ಲಿ 100 ನೆಗೆಟಿವ್ ಬಂದರೂ ಅವ್ರನ್ನ ತೆಗೆದಾಕಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ನೆಗೆಟಿವ್ ವಿಷಯ ಅವ್ರ ತಲೆಯಲ್ಲಿ ಹೋಯ್ತು ಅಥವಾ ಮನ್ಸ್ಕೋಯ್ತು ಅವ್ರ ಬಗ್ಗೆ ಅಂತ ಹೇಳಿದ್ರೆ 100 ಪಾಸಿಟಿವ್ ಹೇಳಿದ್ರು ಅವ್ರು ಯಾರ ಮಾತನ್ನೂ ಕೇಳಲ್ಲ. ಅವರಷ್ಟು ಸ್ಟ್ರಿಕ್ಟಾಗಿರ್ತಾರೆ, ಅವ್ರನ್ನ ಆರಾಧಿಸ್ತಾರೆ ಜೊತೆ ಸ್ನೇಹಿತರನ್ನ. ಮತ್ತು ಈಗ ನಾನು ಸಿನಿಮಾ ಮಾಡ್ತೀನಿ, ನಾನು ಅವ್ರ ಜೊತೆ ಸಿನಿಮಾ ಮಾಡಿಲ್ಲ, ಯಾರು ಸಿನಿಮಾ ಮಾಡಿದ್ರೆ ಡೈರೆಕ್ಟ್ರ ನಾನು ನಿಮ್ಮ ಜೊತೆ ಇರ್ತೀನಿ ಅನ್ನೋ ಮಾತುಗಳು ಯಾವಾಗಲೂ ಅವ್ರು ಸದಾ ಕಾಲ ನಗ್ನಗ್ತಾ ಇರಲಿ, ಖುಷಿಯಾಗಿರಲಿ ಬಾಸ್. ಈ ಸಕ್ಸಸ್ಸು, ಈ ನೆಮ್ಮದಿ ನಿಮ್ಮ ಬಾಳಲ್ಲಿ ಹುಕ್ಲಿ ಅಂತ ಕೇಳ್ಕೊತೀನಿ. Happy happy birthday boss, thank you.
ಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.